ತುಂಬ ಸಿಂಪಲಾಗಿ fish fry ಮಾಡುವ ವಿಧಾನ. ಸೊ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಲೆಮನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ fish fry ಮಸಾಲ ಒಂದು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಥರ ಮಾಡ್ಕೋಬೇಡಿ, ಗಟ್ಟಿ ಇರಬೇಕು ಮಸಾಲೆ. ನೋಡಿ, ಈ ಥರ ಗಟ್ಟಿ ಇರಬೇಕು ಮಸಾಲೆ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫಿಶ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇದಕ್ಕೆ ಮಸಾಲೆ ಎಲ್ಲ ಹಚ್ಕೊಳ್ಳೋಣ. ನೋಡಿ, ಎರಡು ಸೈಡೂ ಕ್ಲೀನಾಗಿ ಮಸಾಲೆ ಹಚ್ಕೊಳ್ಳಿ. ತುಂಬ ದಪ್ಪನೂ ಬೇಡ, ತೆಳುವಾಗಿ ಹಚ್ಕೊಳ್ಳಿ. ಎರಡು ಸೈಡು ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಳಗಡೆನೂ ಹಚ್ಕೋಬೇಕು. ತುಂಬ ತೆಳುವಾಗಿ ಹಚ್ಕೊಳ್ಳಿ. ನಾನು ನೋಡಿ ಎರಡು ಸೈಡನ್ನು ಹಚ್ಕೊಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 5-10 ಮಿನಿಟ್ ಹಂಗೆ ಬಿಟ್ಟರೆ ಮಸಾಲೆ ಹಚ್ಬಿಟ್ಟು ಅದು ಚೆನ್ನಾಗಿ ಬರುತ್ತೆ fish fry. ಸೊ ನಾನೊಂದು 5 ಮಿನಿಟ್ ಬಿಟ್ಬಿಟ್ಟು ನಾನು ಫ್ರೈ ಮಾಡಿದ್ದು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಿದೆ ಅದಕ್ಕೆ. ಸೊ ಇವಾಗ ಒಂದು ಬಾಣಲಿಯಲ್ಲಿ ಇಟ್ಕೊಬಿಟ್ಟು ಒಂದು 3ರಿಂದ 4 ಸ್ಪೂನ್ ಆಯಿಲ್ ಹಾಕ್ಕೊಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಆಯಿಲ್ ಬಿಸಿ ಆದಮೇಲೆ ಸೊ ಒಂದೊಂದಾಗಿ ಫಿಶ್ನ ಹಾಕ್ಕೊಳ್ಳಿ. ಬಾಣಲಿಯಲ್ಲಿ ಎಷ್ಟು ಇಡ್ಸುತ್ತೋ ಅಷ್ಟೇ ಹಾಕ್ಕೊಳ್ಳಿ. ಸೊ ಅದು ತಿರುವಾಕೋದಕ್ಕೆ ಬೇಕಲ್ವ ಜಾಗ. ಸೊ ನಾನು ಎರಡೇ ಫಿಶ್ ಹಾಕ್ಕೊತಾ ಇದ್ದೀನಿ ಇದರಲ್ಲಿ. ಈ ಥರ ಸಿಂಪಲಾಗಿರುವಂಥ ರೆಸಿಪಿ ಇದು. ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಒಂದು ಸೈಡ್ ಫಿಶ್ ಎಲ್ಲ ಫ್ರೈ ಆಗಿದೆ, ಇನ್ನೊಂದು ಸೈಡ್ ನಾನು ತಿರುವಾಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ. ಇನ್ನೂ ಬೇಗ ಬೇಯಬೇಕಂದ್ರೆ ಒಂದು 2-3 ಮಿನಿಟ್ ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡಿ, ಕಮ್ಮಿ ಉರಿಯಲ್ಲಿನೇ. ಸೊ ಬೇಗ ಬೇಯುತ್ತೆ. ನೋಡಿ, ಚೆನ್ನಾಗಿ ಎರಡು ಸೈಡನ್ನು ಬೆಂದಿದೆ.
ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, fish fry ready ಆಗಿದೆ. ತುಂಬ ಸಿಂಪಲಾಗಿ ಮಾಡುವಂಥ ರೆಸಿಪಿ ಇದು, ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸೊ ಬಾಂಗ್ಡಾ ಮೀನಿದು ನೋಡಿ, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ನೀವು ಮನೇಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲಾಗಿ ಮಾಡುವಂಥದ್ದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.